ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ, Nisarga Mane, Sirsi. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಇವತ್ತಿನ ಸಂಚಿಕೆಯಲ್ಲಿ ಆಮಶಂಕೆಗೆ ಮನೆ ಮದ್ದು. ಅನೇಕರಿಗೆ ಆಮಶಂಕೆ ಆಗ್ತಾ ಇರುತ್ತೆ, ಅನೇಕ ಸಲ ಲೂಸ್ ಮೋಷನ್ ಆಗ್ತಾ ಇರುತ್ತೆ, ಒಂಥರ ಸಿಂಬಳ ಸಿಂಬಳ ಹೋಗ್ತಾ ಇರುತ್ತೆ, ಮ್ಯೂಕಸ್ ಹೋಗ್ತಾ ಇರುತ್ತೆ, ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಈ ಒಂದು ಆಮಶಂಕೆಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಮನೆಯಲ್ಲೇ ಮಾಡುವಂಥ ಪರಿಹಾರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಪೂರ್ವದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Doctor Hegde's health tips WhatsApp group link ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯ್ನ್ ಆಗಿ ಡೈಲಿ ನಾವು ನಿಮಗೆ Health ಟಿಪ್ಸನ್ನು ಕಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಒತ್ತಿ, ಅಂತ ಈ ವಿಡಿಯೋನ ಬೇರೆಯವರೊಂದಿಗೆ ಶೇರ್ ಮಾಡ್ಕೊಳ್ಳಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಈಗ ನಾವು ತಿಳ್ಕೊಳ್ಳೋಣ ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವರಿಂದ ವಿಶೇಷವಾದಂತಹ ನಾಲೆಜನ್ನು.
ನಮಸ್ಕಾರ. ಇವತ್ತು IBS problem ತುಂಬ ಕಾಮನ್ ಆಗಿದೆ. ಯಾರನ್ನು ಕೇಳಿದರೂ IBS ಇದೆ, IBS ಇದೆ, ತುಂಬ ಕಡೆ ನಾನು ಮೆಡಿಸಿನ್ ಮಾಡಿದೆ ಆದರೆ ಕಡಿಮೆ ಆಗಲಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಂದು ನಾನು ತುಂಬ ಸುಲಭವಾಗಿ ಮನೆಯಲ್ಲಿ ಮಾಡಿಕೊಳ್ಳುವಂಥ ಒಂದು ಕಷಾಯವನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಇದರಿಂದ ಅಟ್ಲೀಸ್ಟ್ 100ರಲ್ಲಿ ಒಂದು 25-30 ಜನರಿಗೆ ಲಾಭ ಆದರೂ ಕೂಡ ತುಂಬ ಅನುಕೂಲ ಆಗುತ್ತೆ. ಇದರಿಂದ ನಷ್ಟ ಆಗುವಂಥದ್ದಂಥದ್ದೇನಿಲ್ಲ. ಹಾಗಾಗಿ ಎಲ್ಲರೂ ಖಂಡಿತ ಇದರ ಪ್ರಯೋಗವನ್ನು ಮಾಡಿ ನೋಡ್ಬೋದು. ಆ ಥರ ಮಾಡೋದ್ರಿಂದ IBS control ಬರಲಿಕ್ಕೆ ಹೆಲ್ಪ್ ಆದರೆ ತುಂಬ ಒಳ್ಳೆಯದು, ತುಂಬ ಅನುಕೂಲ ಆಗತ್ತೆ ಅಂತ Ayurveda ಗ್ರಂಥಗಳಲ್ಲಿ ಹೇಳಿದ್ದಾರೆ. ಗ್ರಾಹಿ ದೀಪನ ಪಾಚನಃ ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಒಳಗಡೆ ಜೀರ್ಣವಾಗದೇ ಇರುವಂಥ ಆಮವನ್ನು ಪಚನ ಮಾಡುತ್ತೆ. ಜೊತೆಗೆ ಗ್ರಾಹಿ ಅಂದರೆ ತೆಳ್ಳಗೆ ಮೋಷನ್ ಆಗ್ತಾ ಇದ್ದರೆ ಅಥವಾ ಸಿಂಬಳ ಥರ ಹೋಗ್ತಿದ್ರೆ ಅದನ್ನು ತಡೀತದೆ, ಅದನ್ನು ಸರಿಯಾಗಿ ಹೋಗುವ ಹಾಗೆ ನೋಡ್ಕೊಳ್ಳುತ್ತೆ ಅಂತ. ಹಾಗಾಗಿ ದೊಡ್ಡ ಕರಳು ಮತ್ತು ಸಣ್ಣ ಕರಳಿನ ಕೆಲಸವನ್ನು ಇಂಪ್ರೂವ್ ಮಾಡುವಂಥ ಕೆಪಾಸಿಟಿ ಇದಕ್ಕೆ ಇದೆ. ಹೇಗೆ ಮಾಡಿಕೊಳ್ಳೋದು? ಅಮೃತ ಬಳ್ಳಿ, ಶುಂಠಿ ಮತ್ತು ಭದ್ರಮುಷ್ಟಿ, ಇದು ಮೂರನ್ನು ತೆಗೆದುಕೊಳ್ಬೇಕು. ಇವೆಲ್ಲ ಗ್ರಂಥಿ ಅಂಗಡಿಯಲ್ಲಿ ಸಿಗತ್ತೆ. ಇದನ್ನು ತಂದು ಚಿಕ್ಕ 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 ಪೀಸ್ ಮಾಡಿ ಇದನ್ನು ಒಂದು 5 ಗ್ರಾಮ್ ಆಗುವಷ್ಟು ಪಾತ್ರೆಗೆ ಹಾಕಿ ಅದಕ್ಕೆ ಒಂದು 200 ಮಿಲಿ ನೀರು ಹಾಕಿ 50 ಮಿಲಿಗೆ ಚಿಕ್ಕ ಬೆಂಕಿ, ಸಣ್ಣ ಬೆಂಕಿಯಲ್ಲಿ ಬತ್ತಿಸಿ ಅದನ್ನು ಕುಡಿಬೇಕು. ಇದನ್ನು 50 ಮಿಲಿಯನ್ನು ಒಂದು ಸಲ ಕುಡಿಬೇಕು ಅಂತಲೂ ಇಲ್ಲ. ದಿವಸಕ್ಕೊಂದು 3 ಬಾರಿ ಖಾಲಿ ಹೊಟ್ಟೆಯಲ್ಲಿ ಒಂದು 3 ಭಾಗ ಮಾಡಿಕೊಂಡು ಕುಡಿಬೋದು, ಅಥವಾ ಒಂದೇ ಬಾರಿನೂ ಕುಡಿಬೋದು. ಒಂದು ವೇಳೆ ಇದು ಯಾವುದು ಆಗೋದಿಲ್ಲ ಅಂತ ಇದನ್ನು ಮೂರನ್ನು ಫೈನ್ ಪೌಡ್ರ್ ಮಾಡಿಟ್ಟುಕೊಂಡು ಒಂದು ಎರಡೆರಡು ಚಿಟಿಕೆಯಷ್ಟನ್ನು ಹಾಗೆ ಬಾಯಲ್ಲಿ ಹಾಕಿದರೂ ನಡೀತದೆ. ದಿವಸಕ್ಕೊಂದು 3-4 ಬಾರಿ ಒಂದು ಎರಡೆರಡು ಚಿಟಿಕೆ ಬಾಯಲ್ಲಿ ಹಾಕ್ಕೊಂಡು ತಗೊಂಡ್ರೂ ಅನುಕೂಲ ಆಗುತ್ತೆ, ಏನೂ ತೊಂದರೆ ಇಲ್ಲ. ಆದರೆ ಕೆಲವೊಬ್ಬರಿಗೆ ಇದರಲ್ಲಿ ಅಮೃತ ಬಳ್ಳಿ ಮತ್ತು ಶುಂಠಿ ಎರಡು ಸ್ವಲ್ಪ ಉಷ್ಣ ಆಗಿರೋದ್ರಿಂದ ಸ್ವಲ್ಪ ಉಷ್ಣ ಆದ ಹಾಗೆ ಅನಿಸಬಹುದು. ಆ ಥರ ಆದರೂ ನಿಧಾನವಾಗಿ ಅದು ರೂಢಿ ಆಗುತ್ತೆ. ಅಥವಾ ತುಂಬ ಉಷ್ಣ ಆದಾಗ ಅನಿಸಿದ್ರೆ ಸ್ವಲ್ಪ ಅದನ್ನು ಪ್ರಮಾಣವನ್ನು ಕಡಿಮೆ ಮಾಡಿದರೆ ಆಯಿತು. ಸೊ ಇದನ್ನು ಸೇವನೆ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ, ತುಂಬ ದೊಡ್ಡ ಮಟ್ಟ ರೀತಿಯಲ್ಲಿ ನಮ್ಮ ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ, ತುಂಬ ದೊಡ್ಡ ರೀತಿಯಲ್ಲಿ ಆಮಶಂಕೆ ಸಮಸ್ಯೆ ಇರೋರಿಗೆ ಅನುಕೂಲ ಆಗುತ್ತೆ. ಖಂಡಿತ ನೀವೆಲ್ಲ ಪ್ರಯತ್ನ ಮಾಡಿ ನೋಡಿ. ಈ ಥರದ ಮನೆಮದ್ದುಗಳಿಂದ ನಿಮ್ಮ ಆರೋಗ್ಯ ಸುಧಾರಣೆ ಆದರೆ ತುಂಬ ಒಳ್ಳೆಯದು. ಇಲ್ಲದೆ ಹೋದರೆ Ayurveda ವೈದ್ಯರೊಂದಿಗೆ ನೀವು ತೋರಿಸ್ಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯಕ್ಕೆ ಸಿಗ್ತೇನೆ. ಧನ್ಯವಾದ.